ಎಲ್ರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಅಡ್ವಾನ್ಸ್ ಆಗಿ ಕೋರ್ತಾ ಇದ್ದೇನೆ. ಪ್ರವಾದಿ ಶ್ರೇಷ್ಠರಾದ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ 1500ನೇ ಜನ್ಮದಿನಾಚರಣೆಯ ಪ್ರಯುಕ್ತವಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಇಲ್ಲಿನ ಸಂಘಟನೆಗಳಾದ ಸುನ್ನಿ ಯುವಜನ ಸಂಘ, ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್, SSF, ಅದೇ ರೀತಿ ನಮ್ಮ ಇನ್ನಿತರ ಸುನ್ನಿ ಸಂಘ ಕುಟುಂಬದ ಹಲವಾರು ಸಂಘಟನೆಗಳು ಕಾರ್ಯಯೋಜನೆ ಮಾಡಿಕೊಂಡಿದೆ. ಅದರಲ್ಲಿ ವಿಶೇಷವಾಗಿ ಎಲ್ಲ ವರ್ಷದಂತೆ ಸ್ವಲ್ಪ ವಿಜೃಂಭಣೆಯಿಂದ ಈ ವರ್ಷದ ಇಲಲ್ ಹಬೀಬ್ ಮೀಲಾದ್ ರ್ಯಾಲಿಯು ಇದೇ ಬರುವ ಸಪ್ಟೆಂಬರ್ 1 ರಂದು ಮಧ್ಯಾಹ್ನ 2:30ಕ್ಕೆ ಸರಿಯಾಗಿ ಮಂಗಳೂರಿನ ಬಾವುಟಗುಡ್ಡೆ ಅಥವಾ ಜ್ಯೋತಿ ವೃತ್ತದಿಂದ ಪ್ರಾರಂಭಗೊಂಡು ಪುರಭವನ ತನಕ ಇಲಲ್ ಹಬೀಬ್ ಮೀಲಾದ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ರ್ಯಾಲಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹುಸೈನ್ ಮೊಯಿನಿ ಮಾರ್ನಾಡ್ ಸಂದೇಶ ಭಾಷಣ ಮಾಡಲಿದ್ದು, ಅದರ ಚೇರ್ಮನ್ ಆಗಿರುವಂತಹ ಬಶೀರ್ ಹಾಜಿ BC road ಅಧ್ಯಕ್ಷ ವಹಿಸಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯ ಮಂಗಳೂರು, ಸುರತ್ಕಲ್, ಉಳ್ಳಾಲ, ದೇರ್ಲಕಟ್ಟೆ, ಮುಡಿಪು, ಬಂಟ್ವಾಳ, ಮೂಡಬಿದ್ರೆ, ತಲಪಾಡಿ ಸೇರಿದಂತೆ 8 ಝೋನುಗಳ SSF, SYS, Muslim Jamaat ಹಾಗೂ ಸುನ್ನಿ ಸಂಘಟನೆಗಳ ಕಾರ್ಯಕರ್ತರು ವಿವಿಧ ದಫ್ ಹಾಗೂ ಸ್ಕೌಟ್ ತಂಡಗಳೊಂದಿಗೆ ಭಾಗವಹಿಸಲಿಕ್ಕಿದ್ದಾರೆ. ನಂತರ ನಮ್ಮ ಟೌನ್ ಹಾಲ್ನಲ್ಲಿ 4:30ಕ್ಕೆ ಸರಿಯಾಗಿ ಗ್ರ್ಯಾಂಡ್ ಮೌಲಿದ್ ಮಜ್ಲಿಸ್, ಪ್ರವಾದಿ ಪ್ರಕೀರ್ತನೆಗಳನ್ನು ಹಾಡುವ ಮತ್ತು ಹೇಳುವಂತಹ ಒಂದು ಕಾರ್ಯಕ್ರಮ ಸಂಜೆ 4:30ರಿಂದ 6:30ರ ತನಕ ನಡೆಯಲಿಕ್ಕಿದೆ. ಆಮೇಲೆ ಸಾಯಂಕಾಲದ ಮಗ್ರಿಬ್ ನಮಾಜ್ನ ನಂತರ ಸುಪ್ರಸಿದ್ಧ ಮತ್ತು ಪ್ರಖ್ಯಾತ ವಾಗ್ಮಿಗಳಾದ ಕೇಂದ್ರ ಜಮಿಯತುಲ್ ಉಲಮಾ ಇದರ ಕಾರ್ಯದರ್ಶಿಗಳು ಕೂಡ ಆಗಿರುವ ಬಹುಮಾನ್ಯರಾದ ಪೇರೋಡ್ ಅಬ್ದುಲ್ ರಹಮಾನ್ ಸಖಾಫಿ ಅವರು ಹುಬ್ಬುರ್ ರಸೂಲ್ ಪ್ರಭಾಷಣವನ್ನು ಮಾಡಲಿಕ್ಕಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಜಮಿಯತುಲ್ ಉಲಮಾ ಇದರ ರಾಜ್ಯಾಧ್ಯಕ್ಷರಾಗಿರುವ ಬಹುಮಾನ್ಯರಾದ ಶೇಖುನಾ ಮಾಣಿ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಅವರು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ.
ಅದೇ ರೀತಿ ಅವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹುಬ್ಬುರ್ರಸೂಲ್ ಮೀಲಾದ್ ಕಾನ್ಫರೆನ್ಸ್ನ ಚೇರ್ಮನ್ ಡಾಕ್ಟರ್ ಶೇಖ್ ಬಾಬಾ ಹಾಜಿ ಅವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಹಲವಾರು ಉಲಮಾಗಳು, ಉಮರಾಗಳು, ಸಾದಾತುಗಳು ಎಲ್ಲರೂ ಕೂಡ ಭಾಗವಹಿಸಿ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಗ್ರ್ಯಾಂಡ್ ಮೌಲಿದ್ ಮಜ್ಲಿಸ್ ಎನ್ನುವಂಥದ್ದು ಪ್ರವಾದಿ ಪ್ರೇಮಿಗಳು 1500ನೇ ಜನ್ಮದಿನಾಚರಣೆ ಆಗಿರುವುದರಿಂದ 1500 ಮಂದಿಯನ್ನು ಕನಿಷ್ಠ ಪಕ್ಷ ಸೇರಿಸಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. SYSನ ಹಲವಾರು ಯೋಜನೆಗಳು 1500ನೇ ವರ್ಷಾಚರಣೆ ಪ್ರಯುಕ್ತ ನಡೆದಿದೆ. ಮೊನ್ನೆ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯ ಸುತ್ತಮುತ್ತಲಲ್ಲಿ SYS ಇಸಾಬ್ ಆ್ಯಂಡ್ ಸಾಂತ್ವನ ಟೀಮ್ ವತಿಯಿಂದ ಎಲ್ಲ ಸ್ವಚ್ಛತಾ ಶಿಬಿರವನ್ನು ನಡೆಸಿದ್ದೇವೆ. ಇದೇ ಬರುವ 31ನೇ ತಾರೀಕಿನಂದು 1500 ಮಂದಿ ಬಡವರಿಗೆ ಪ್ರವಾದಿಯವರ 1500ನೇ ಜನ್ಮದಿನಾಚರಣೆಯ ಪ್ರಯುಕ್ತವಾಗಿ ಆಹಾರ ವಿತರಣೆ ನಡೆಯಲಿಕ್ಕಿದೆ. ಮುಂದಿನ 7ನೇ ತಾರೀಕಿನಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ವೆಸ್ಟ್ ಮಟ್ಟದಲ್ಲಿ ಬಡ ರೋಗಿಗಳಿಗೆ ಅವರಿಗೆ ಬೇಕಾಗುವಂತಹ SYS ಇಸಾಬ ಆ್ಯಂಡ್ ಸಾಂತ್ವನದ ವತಿಯಿಂದ ಏರ್ ಬೆಡ್ಗಳು ಮತ್ತಿನ್ನಿತರ ಪರಿಕರಗಳನ್ನು ನೀಡುವ ಯೋಜನೆಗಳನ್ನು ಕೂಡ ಅದರ ಸಾಂತ್ವನ ಕೇಂದ್ರವನ್ನು ಕೂಡ ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಇದನ್ನು ನಾನು ಅದರೊಂದಿಗೆ ಸೇರ್ಪಡೆ ಮಾಡಿಕೊಂಡು ಹೇಳ್ತಾ ಇದ್ದೇನೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಂಪೂರ್ಣವಾದ ಸಹಕಾರ ಮತ್ತು ಪ್ರಚಾರ ನೀಡಿ ಮತ್ತು ಇಲಲ್ ಹಬೀಬ್ ಮೀಲಾದ್ ರ್ಯಾಲಿಯನ್ನು ತಾವೆಲ್ಲರೂ ಕೂಡ ಸಂಪ್ರೇಷಣೆ ಮಾಡಬೇಕು. ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ತಮ್ಮನ್ನು ವಿನಂತಿ ಮಾಡ್ತಾ ಇದ್ದೇನೆ.